ಜಾಂಬವ ಯುವ ಸೇನಾ ವತಿಯಿಂದ ಒಳ ಮೀಸಲಾತಿ ಹಾಗೂ ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಕಾಲ್ನಡಿಗೆ ಮೂಲಕ ಬೃಹತ್ ಪ್ರತಿಭಟನೆ. ಶಿಡ್ಲಘಟ್ಟ ನಗರದ ಜಾಂಬವ ಯುವ ಸೇನಾ ವತಿಯಿಂದ ಒಳ ಮೀಸಲಾತಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ತೋರಿಸಿರುವ ಅಗೌರವದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಇಂದಿರಾ ಕ್ಯಾಂಟೀನ್ನಿಂದ ಟಿಬಿ ರಸ್ತೆ ಮೂಲಕ ಬೃಹತ್ ಕಾಲ್ನಡಿಗೆ ಜಾಥಾದ ಮೂಲಕ ತಾಲೂಕು ಕಚೇರಿ ಆವರಣಕ್ಕೆ ತೆರಳಿ ಆವರಣದ ಮುಂದೆ ಅಮಿತ್ ಶಾ ಭಾವಚಿತ್ರ ಹಿಡಿದು ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ನೀಡಬೇಕು ಅಂತ ಪ್ರತಿಭಟನೆ ಮಾಡಿದ್ರು. ನಂತರ ಜಾಂಬವ ಯುವಸೇನಾ ವತಿಯಿಂದ ಒಳ ಮೀಸಲಾತಿ ಹಾಗೂ ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಸರ್ಕಾರಕ್ಕೆ ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ನಂತರ ನಗರದಲ್ಲಿ ಶಿಡ್ಲಘಟ್ಟ ತಾಲೂಕು ಜಾಂಬವ ಯುವಸೇನಾ ಪದಾಧಿಕಾರಿಗಳಿಂದ ನೂತನ ಕಚೇರಿಯನ್ನು ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿ ಹಾಗೂ ತಾಲೂಕು ಅಧ್ಯಕ್ಷ ಮಳ್ಳೂರ ಎಂ ಸಂದೀಪ್ ಕುಮಾರ್ ಅವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ರಿಟೆಕ್ ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿ ಅವರು, ಭಾರತ ದೇಶವೇ ತಲೆ ತಗ್ಗಿಸುವಂತಹ ವಿಚಾರ. ಸರಿಸುಮಾರು ಎರಡು ತಿಂಗಳಿನಿಂದ ಹಲವಾರು ಹೋರಾಟಗಳನ್ನು ಮಾಡಿ ಹಲವಾರು ಮನವಿ ಪತ್ರಗಳನ್ನು ನೀಡಿದರೂ ಸಹ ಕೇಂದ್ರ ಸರ್ಕಾರದಲ್ಲಿರುವಂತಹ ಗೃಹ ಸಚಿವರಾದ ಅಮಿತ್ ಶಾ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರಿಗೆ ಕಳಂಕ ತರುವಂತಹ ವಿಚಾರವನ್ನ ಇಡೀ ಭಾರತ ದೇಶವೇ ಖಂಡಿಸಿ ಉಗ್ರವಾದ ಪ್ರತಿಭಟನೆಗಳನ್ನು ಮಾಡ್ಕೊಂಡು ಬರ್ತಿದ್ರು ಸಹ ಅವರು ಯಾವುದೇ ರೀತಿಯ ಬಹಿರಂಗವಾಗಿ ಕ್ಷಮಾಪಣೆ ಯಾಚಿಸಿಲ್ಲ. ಎಷ್ಟೇ ಮನವಿಗಳನ್ನು ಕೊಟ್ಟರೂ ಸಹ ಅವರು ಸ್ಪಂದಿಸದೇ ಇರುವ ಕಾರಣ ಆದಿಜಾಂಬವ ಯುವ ಸೇನಾ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಜಾಂಬವ ಯುವಸೇನಾ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್, ಜಿಲ್ಲಾ ಉಪಾಧ್ಯಕ್ಷ ಮಳ್ಳೂರು ದ್ಯಾವಪ್ಪ, ಗೌರವಾಧ್ಯಕ್ಷ ಕಂಬದಹಳ್ಳಿ ದೇವರಾಜ್, ಪ್ರಧಾನ ಕಾರ್ಯದರ್ಶಿ ಮಳ್ಳೂರ ಗಂಗಾಧರ್, ಕಾರ್ಯದರ್ಶಿ ಕಾಚಹಳ್ಳಿ ಮುನಿಯಪ್ಪ, ಮಾನವ ಹಕ್ಕುಗಳ ರಾಜ್ಯ ಉಪಾಧ್ಯಕ್ಷ ಮಳ್ಳೂರು ಅಶೋಕ್, ಜಾಂಬವ ಯುವಸೇನಾ ಕಲಾಮಂಡಲಿ ಅಧ್ಯಕ್ಷ ಶಿವಣ್ಣ, ತಾಲೂಕು ಅಧ್ಯಕ್ಷ ಮಳ್ಳೂರು ಎಂ ಸಂದೀಪ್ ಕುಮಾರ್, ಕಟ್ಟಡ ಕಾರ್ಮಿಕ ಅಧ್ಯಕ್ಷ ನರೇಂದ್ರ, ಉಪಾಧ್ಯಕ್ಷ ಶ್ರೀನಿವಾಸ್, ಗೌರವಾಧ್ಯಕ್ಷ ಶ್ರೀರಾಮ್, ಖಜಾಂಚಿ ಗಂಗನಹಳ್ಳಿ ನರಸಿಂಹಪ್ಪ, ಕಾರ್ಯದರ್ಶಿ ಶಶಿ, ಪ್ರಧಾನ ಕಾರ್ಯದರ್ಶಿ ಅಪ್ಪೇಗೌಡನಹಳ್ಳಿ ದೇವರಾಜ್, ಚೀಮನಹಳ್ಳಿ ವೆಂಕಟಸ್ವಾಮಿ, ಮಹೇಶ್, ಪ್ರವೀಣ್, ದೇವನಹಳ್ಳಿ ತಾಲೂಕು ಅಧ್ಯಕ್ಷ ಮುನಿರಾಜು, ಖಜಾಂಚಿ ವೆಂಕಟರಮಣಪ್ಪ, ಗಂಗನಹಳ್ಳಿ ದ್ಯಾವಪ್ಪ, ಎನ್ ಪ್ರಕಾಶ್, ಭೀಮಕಣದ ಶ್ರೀನಿವಾಸ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಚರ್ಚೆಗೆ ಕೂತು ಪಾರ್ಲಿಮೆಂಟಿನ ಕುರ್ಚಿಯ ಮೇಲೆ ವರ್ಷಗಟ್ಟಲೆ ಚರ್ಚೆಗೆ ಕೂತು ಬಡವರ ಬೆವರಿನ ರಕ್ತವ ಕುಡಿದು ಹೇಳಲಿಲ್ಲ ಸ್ವಾತಂತ್ರ್ಯ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಸರ್ಕಾರ ಅಂದ್ರೆ ಸರ್ಕಾರ, ಕಾನೂನಂತೆ ಕಾನೂನು. ಜೈ ಭೀಮ್, ಜೈ ಭೀಮ್.
ಅಮಿತ್ ಶಾ ಕೇಡೆ, ಅಮಿತ್ ಶಾ ಕೇಡೆ, ಅಮಿತ್ ಶಾ ಕೇಡೆ, ಅಮಿತ್ ಶಾ ಕೇಡೆ. ನನಗೊಂದು ಡೌಟು, ಡೌಟು, ನನಗೊಂದು ಡೌಟು, ನನಗೆ ಒಂದು ಡೌಟು, ನನಗೊಂದು ಡೌಟು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
నా కూలి వాళ్ళ కడుపుల కొట్టే బతికేటి దొంగలకే కాలం ఎక్కడ? నా కూలి చెల్లిలా మాన పణాలు దేశ తిరిగే వాళ్ళకే న్యాయం ఎక్కడ?
ಭಾರತ ದೇಶವೇ ತಲೆ ತಗ್ಗಿಸುವಂತಹ ವಿಚಾರ. ಸರಿಸುಮಾರು ಎರಡು ತಿಂಗಳಿಂದ ಹಲವಾರು ಹೋರಾಟಗಳು ಮಾಡ್ಕೊಂಡು ಬಂದು ಹಲವಾರು ಮನವಿ ಮನವಿಗಳು ಕೊಟ್ಟರು ಕೂಡ ಕೇಂದ್ರ ಸರ್ಕಾರದಲ್ಲಿರುವಂತಹ ಗೃಹ ಸಚಿವರು ಏನಿದ್ದಾರೆ ಅಮಿತ್ ಶಾ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಕಳಂಕ ತರುವಂತಹ ವಿಚಾರವನ್ನು ಇಡೀ ಭಾರತ ದೇಶವೇ ಖಂಡಿಸಿ ಉಗ್ರವಾದ ಪ್ರತಿಭಟನೆಗಳು ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಅವರು ಯಾವುದೇ ರೀತಿಯ ಬಹಿರಂಗವಾಗಿ ಕ್ಷಮಾಪಣೆ ಯಾಚಿಸಿಲ್ಲ. ಎಷ್ಟೇ ಮನವಿಗಳು ಕೊಟ್ಟರು ಕೂಡ ಅವರು ಸ್ಪಂದಿಸಿರ ಇರುವ ಕಾರಣ ಇವತ್ತು ಜಾಂಬವ ಯುವ ಸೇನೆ ಸಂಘಟನೆ ವತಿಯಿಂದ ಇಡೀ ಶಿಡ್ಲಘಟ್ಟ ತಾಲೂಕಿನ ಜಾಂಬವ ಯುವ ಸೇನೆ ಪದಾಧಿಕಾರಿಗಳು ಹಾಗೂ ಇತರರೇ ಸಂಘಟನೆ ಪದಾಧಿಕಾರಿಗಳು ಜೊತೆಗೂಡಿ ಇವತ್ತು ಈ ಉಗ್ರ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ವಿ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ನನ್ನ ಒಲೆಮಾದಿಗರ ಮೇಲೆ ಆಗುತ್ತಿರುವಂತಹ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ, ನನ್ನ ಸಮುದಾಯದ ಮೇಲೆ ನಡೀತಿರುವಂತಹ, ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ಅವಮಾನ, ಮಾನಭಂಗ, ಭೂಕಬಳಿಕೆ, ಇಷ್ಟನ್ನೆಲ್ಲ ನಾವು ಸಹಿಸಿಕೊಂಡು ಬರ್ತಾ ಇರ್ಬೇಕಾದ್ರೂ ಕೂಡ ಇವತ್ತು ದಿನದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ನೀವು ನೋಡಿದ್ರೆ ಮನೆಗಳಿಗೆ ನುಗ್ಗಿ ಹೊಡೆಯುವಂಥದ್ದು, ಬೆಂಕಿ ಹಚ್ಚುವಂಥದ್ದು, ಹೆಣ್ಣು ಮಕ್ಕಳನ್ನ ಮಾನಭಂಗ ಮಾಡುವಂಥದ್ದು, ಈ ರೀತಿ ಹಲ್ಲೆಗಳು ನಡ್ಕೊಂಡು ಬರ್ತಾನೆ ಇದ್ದಾವೆ.
ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ದಿನದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ನಮ್ಮ ಬೆಂಗಾವಲಾಗಿ, ಅಂದ್ರೆ ನೊಂದವರ ಪಾಲಿನ ಬೆಂಗಾವಲಾಗಿ ಕಾಯ್ಕೊಂಡಿಲ್ಲ ಅಂತಂದಿದ್ರೆ ಸವರ್ಣೀಯರು ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತಾ ಇದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲೇ ಪ್ರತಿ ಪ್ರಜಾಪ್ರಭುತ್ವದ ಪ್ರಜೆ ಆಗಿರ್ಬೋದು, ಪ್ರಜಾಪ್ರಭುತ್ವದ ಪ್ರತಿನಿಧಿ ಆಗಿರ್ಬೋದು, ಇವತ್ತು ರಾಜ್ಯ ಸರ್ಕಾರವನ್ನಾಗಿರ್ಬೋದು, ರಾಜ್ಯ ಆಡಳಿತ ಆಗಿರ್ಬೋದು, ಎಲ್ಲ ಆಡಳಿತ ಮಾಡ್ಕೊಂಡ್ ಬರ್ತಾ ಇದೆ. ಈ ಕಾನೂನು ಚೌಕಟ್ಟು ಬಿಟ್ಟು ನಮ್ಮ ಜಾತಿ ಮೇಲೆ ತೋರ್ತಿರುವಂತಹ ಧೋರಣೆಗೆ ಇವತ್ತು ನಾವು ಮುಳ್ಳನ್ನು ಮುಳ್ಳಿಂದನೇ ತೆಗುವಂತಹ ನಿಟ್ಟಿಗೆ ಹೋಗ್ಬೇಕಾಗುತ್ತೆ. ನಮಗೆ ಕಾನೂನು ಚೌಕಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಬೇಕು. ಯಾವುದೇ ಸಂಘಟನೆ ಆಗಿರ್ಲಿ, ಯಾವುದೇ ರಾಜಕಾರಣಿ ಆಗಿರ್ಲಿ, ಯಾವುದೇ ರಾಜಕೀಯ ವ್ಯಕ್ತಿ ಆಗಿರ್ಲಿ, ಪ್ರಧಾನ ಮಂತ್ರಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳ ತನಕ, ಎಂ ಎಲ್ ಎ ತನಕ, ಪ್ರಜಾಪ್ರಭುತ್ವದ ಸಾಮಾನ್ಯ ವ್ಯಕ್ತಿ ತನಕ ಪ್ರಜಾಪ್ರಭುತ್ವದಲ್ಲೇ ನಾವು ಹೋರಾಟಗಳು ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಇವತ್ತು ದಿನದಲ್ಲಿ ನಾವು ಎಷ್ಟೇ ಹೋರಾಟಗಳು ಮಾಡ್ಕೊಂಡ್ ಬಂದ್ರು ಕೂಡ ನನ್ನ ಜಾತಿ ಮೇಲೆ ನಡೀತಿರುವಂತಹ ದೌರ್ಜನ್ಯ, ನನ್ನ ಜಾತಿ ಮೇಲೆ ನಡೀತಿರುವಂತಹ ದಬ್ಬಾಳಿಕೆ, ನನ್ನ ಜಾತಿ ಮೇಲೆ ನಡೀತಿರುವಂತಹ ಪ್ರಾಣ ನಷ್ಟಗಳು, ನನ್ನ ಜಾತಿ ಮೇಲೆ ನಡೀತಿರುವಂತಹ ಭೂಕಬಳಿಕೆಗಳು ನಿಲ್ತಾನೆ ಇಲ್ಲ. ಹೀಗಾಗಿ ನಾನು ಬಹಿರಂಗವಾಗಿ ಹೇಳ್ತೇನೆ, ಮುಂಬರುವ ದಿನಗಳಲ್ಲಿ ನನ್ನ ಜಾತಿಯ ವಿರೋಧಿಗಳು ಯಾರೇ ಆಗಿರ್ಬೋದು, ನನ್ನ ಜಾತಿಯ ವಿಚಾರಕ್ಕೆ ಬಂದರೆ, ನನ್ನ ಸಮುದಾಯ ಸಮುದಾಯ ಸಂವಿಧಾನ ವಿಚಾರಕ್ಕೆ ಬಂದರೆ, ನನ್ನ ಸಮುದಾಯದ ವಿಚಾರಕ್ಕೆ ಬಂದರೆ ನಾವು ಮುಳ್ಳನ್ನು ಮುಳ್ಳಿಂದಲೇ ತೆಗೆಯುವಂತಹ ಕೆಲಸ ನಾವು ಕೈಗೆತ್ಕೊಂತೇವೆ. ಅದರಿಂದ ತಲೆ ಹೋಗುವಂತಹ ಕೆಲಸ ಏನೂ ಇಲ್ಲ. ನನ್ನ ಸಮುದಾಯದ ವಿಚಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ವಿರುದ್ಧವಾಗಿ ಯಾರಾದ್ರೂ ಬಂದರೆ ಅವರು ಏನು ತೆಗಿತಾರೋ ಅದರ ಹತ್ತರಷ್ಟು ನನ್ನ ಸಮುದಾಯದವರು ತೆಗೆಯೋಕೆ ನಾನು ಅವರಿಗೆ ಬೆಂಗಾವಲಾಗಿ ಕಾಯೋದಕ್ಕೆ ನಾನು ಸದಾ ಸಿದ್ಧನಾಗ್ತೇನೆ. ನನ್ನ ಮೇಲೆ ಕೇಸಾದ್ರೂ ಕೂಡ ಚಿಂತೆ ಇಲ್ಲ, ನನ್ನ ಸಮುದಾಯನ ರಕ್ಷಣೆ ಮಾಡೋದೇ ನನ್ನ ಉದ್ದೇಶವಾಗಿರುತ್ತೆ ಅಂತ ಹೇಳ್ತಾ ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಹಾಗೂ ಸರ್ಕಾರಕ್ಕೆ ಒಳ ಮೀಸಲಾತಿ ವಿಚಾರ ಇವತ್ತು ಮೂವತ್ತು ನಲವತ್ತು ವರ್ಷಗಳ ಹೋರಾಟದ ಪ್ರತಿಫಲ ತೆಲಂಗಾಣದಲ್ಲಿ ಏನು ಸದಾಶಿವ ಆಯೋಗ ಒಳ ಮೀಸಲಾತಿ ಜಾರಿಯಾಗಿದೆ, ಅದರ ವಿಚಾರವಾಗಿ ನಾವು ತೆಲಂಗಾಣ ರಾಜ್ಯ ಸರ್ಕಾರಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳ್ತಾ, ಅತಿ ಶೀಘ್ರದಲ್ಲೇ ನಾಗಮೋಹನ್ ದಾಸ್ ಅವರು ಏನು ಒಳ ಮೀಸಲಾತಿ ವಿಚಾರವಾಗಿ ಸದಾಶಿವ ಆಯೋಗದ ವಿಚಾರವಾಗಿ ಸದಸ್ಯತನ ತಕೊಂಡು ನಾಗಮೋಹನ್ ದಾಸನವರು ನಿವೃತ್ತ ಹೊಂದಿರುವಂತಹ ನ್ಯಾಯವಾದಿಗಳವರಾಗಿದ್ದು, ನಾವು ಕೂಡ ಎಷ್ಟೋ ಸಂಘ ಗಂಟೆಗಳ ಕಾಲ ಕಾಲಾವಕಾಶ ಕೊಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ರು. ನಿನ್ನೆ ದಿನ ತೆಲಂಗಾಣದಲ್ಲಿ ಆಗಿರುವಂತಹ ಒಳ ಮೀಸಲಾತಿ ಜಾರಿ ವಿಚಾರವಾಗಿ ಮತ್ತೆ ತಮಿಳುನಾಡಲ್ಲಿ ಆಗಿರುವಂತಹ ಜಾರಿ ವಿಚಾರವಾಗಿ ಕೂಡಲೇ ತಾತ್ಕಾಲಿಕವಾಗಲಾದ್ರೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಳ ಮೀಸಲಾತಿ ಜಾರಿ ಆಗಲೇಬೇಕು ಅಂತಂದಾಗ ಅವರು ಸದಸ್ಯರು ಅಷ್ಟೇ ಇದ್ದಾರೆ ಬಿಟ್ರೆ ಏನು ಒಳ ಮೀಸಲಾತಿ ಜಾರಿ ಮಾಡುವಂತಹ ವ್ಯಕ್ತಿ ನಾಗಮೋಹನ್ ದಾಸ್ ಅವರು ಅಲ್ಲ. ಅವರು ಶಿಫಾರಸ್ ಮಾಡಿ ಏನು ಶಿಫಾರಸ್ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರವನ್ನ ಆಯೋಜನೆ ಮಾಡಿದೆ. ಅವ್ರ ಕೆಲಸ ಅವ್ರು ಮಾಡಬೇಕು. ಕೂಡಲೇ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಳ ಮೀಸಲಾತಿ ನನ್ನ ದಲಿತ ಸಮುದಾಯಕ್ಕೆ, ನನ್ನ ಮಲೆಮಾದಿಗ ಸಮುದಾಯಕ್ಕೆ, ನನ್ನ ಮಾದಿಗ ಜನಾಂಗಕ್ಕೆ ಆಗ್ತಿರುವಂತಹ ಅನ್ಯಾಯ. ಎಷ್ಟೋ ಜನ ಉದ್ಯೋಗಗಳಿಗೆ ಹೋಗ್ತೀರಾ, B Ed, B Com, B ಎಲ್ಲ ರಾಜ್ಯ ಸಮಿತಿಯ ಗೌರವಾಧ್ಯಕ್ಷರಾದಂತಹ ನಾರಾಯಣ ಸೋಮಣ್ಣವರಾಗಿರ್ಬೋದು, ಗುರುವಪ್ಪ ಅವರಾಗಿರ್ಬೋದು, ಕೋಲಾರ ಜಿಲ್ಲೆಯಿಂದ ಬಂದಿರುವಂತಹ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ಶ್ರೀನಿವಾಸಣ್ಣವರಾಗಿರ್ಬೋದು, ನಮ್ಮ ಅಶೋಕ್ ಅವರಾಗಿರ್ಬೋದು, ನಮ್ಮ ಸಿದ್ದಣ್ಣವರಾಗಿರ್ಬೋದು, ನೆಲಮಂಗಲದಿಂದ ಬಂದಿರುವಂತಹ ಹನುಮಂತಣ್ಣವರು, ನಮ್ಮ ಮಹೇಶ್ ಅವರು, ನಮ್ಮ ಶ್ರೀನಿವಾಸ್ ಅವರು, ಭೀಮ್ ಕಾಲೇಜ ಶ್ರೀನಿವಾಸ್ ಅಂತ ಅಂತೇಳಿ ಪ್ರಸಿದ್ಧಿ ಆ ಯುವಕ ಇಡೀ ತಾಲೂಕಲ್ಲಿ ಭಾರಿ ಅಚ್ಚುಕಟ್ಟಾಗಿ ಸಂಘಟನೆ ಮಾಡಿ ಸಮುದಾಯಕ್ಕೋಸ್ಕರ ಹೋರಾಟ ಮಾಡಿರುವಂತಹ ನನ್ನ ಯುವಕರಿಗೆ ಮತ್ತೆ ಸಂದೀಪ್ ಅವ್ರಿಗೆ, ನಮ್ಮ ದೇವಣ್ಣವ್ರಿಗೆ ಜಾಂಬವ ಯುವಸೇನೆಯ ಅದರಲ್ಲಿ ಆಗ್ತಿರುವಂತಹ ವಿಚಾರಗಳನ್ನ ತಾವು ಮಂಡನೆ ಮಾಡಿ ತಾವುಗಳು ದಯಮಾಡಿ ನನ್ನ ಸಮುದಾಯಕ್ಕೆ ನ್ಯಾಯ ಕೊಡಿಸ್ಕೊಡ್ಬೇಕಾಗಿ. ಇಲ್ಲದಿದ್ದಲ್ಲಿ ಇದು ಅಂತ ಅಲ್ಲ, ಇದು ಪ್ರಾರಂಭ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಉಗ್ರವಾದ ಪ್ರತಿಭಟನೆಗಳು ತಮ್ಮ ಕಚೇರಿ ಮುಂದ್ಗಡೆ ನಡೆಯುತ್ತೆ, ಇಲ್ಲ ಅಂತಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆನೂ ನಡೆಯುತ್ತೆ.
ಸೆಲ್ಫಿ ಸ್ಟಿಕ್ ಇಲ್ಲ ಇಲ್ಲ, ಸೆಲ್ಫಿ ಸ್ಟಿಕ್ ಐತೆ.
ದಯವಿಟ್ಟು ತಮಗೆ ಜಾಂಬ ಯುವಸೇನೆ ಸಂಘಟನೆಯಿಂದ ಕೊಟ್ಟಿರುವಂತಹ ಮನವಿಗಳನ್ನ ತಾವು ತಿರಸ್ಕರಿಸುವುದಿಲ್ಲ ಅಂತ ಹೇಳಿ ನಮ್ಮ ಭಾವನೆ.
ಏಯ್ ಎಲ್ಲಾರು ಬೇಡ.
ತಿರಸ್ಕರಿಸುವುದೂ ಇಲ್ಲ ತಾವು. ಅದನ್ನ ಫಾಲೋ ಕೂಡ ಎಷ್ಟೋ ತಾವು ಮಾಡಿದ್ದೀರಾ. ಮುಂಬರುವ ದಿನಗಳಲ್ಲಿ ಯಾವ ಊರಲ್ಲಿ ಮಶಾಣ, ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಯಾವ್ಯಾವ ಊರಲ್ಲಿ ಮಶಾಣ ಇಲ್ಲ, ಯಾವ್ಯಾವ ಊರಲ್ಲಿ ಸಮುದಾಯ ಭವನಗಳಿಲ್ಲ, ಯಾವ್ಯಾವ ಊರಲ್ಲಿ ಅಂಗನವಾಡಿ ಕೇಂದ್ರಗಳಿಲ್ಲ, ಯಾವ ಊರಲ್ಲಿ ಕುಡಿಯಕ್ಕೆ ಮತ್ತೆ ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ, ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅಡಿಯಲ್ಲಿ ಏನಿವತ್ತು ಕೋಡಿ ಮುಕ್ತ ಗ್ರಾಮಗಳು ಇಡೀ ಬೆಂಗಳೂರು ಗ್ರಾಮಾಂತರ.
ಜಾಥಾ ಮೂಲಕ ನಮಗೆ ಮನವಿ ಕೊಟ್ಟಿದ್ದಾರೆ. ಆ ಎರಡು ವಿಚಾರವಾಗಿ ಒಳ ಮೀಸಲಾತಿ ಮತ್ತು ಮಾನ್ಯ ಗೃಹ ಸಚಿವರ ವಿರುದ್ಧ ಏನು ಅವರು ಒಂದು ನಮಗೆ ಮನವಿ ಕೊಟ್ಟಿದ್ದಾರೆ, ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡುವಂಥ ಕಾರ್ಯ ಮಾಡ್ತೀವಿ. ಹಾಗೆ ಈ ತಾಲೂಕು ಸಂಬಂಧಪಟ್ಟಂತೆ ಹಲವಾರು ವಿಷಯಗಳನ್ನ ನಮಗೆ ಈ ಹಿಂದೆ ಚರ್ಚೆ ಮಾಡಿದ್ದಾರೆ, ಈಗೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದಾರೆ. ಅವುಗಳಲ್ಲಿಯೂ ಕೂಡ ನಾವು ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ನೋಡಿದಾಗ ನಮ್ಮಲ್ಲೇ ಅತಿ ಹೆಚ್ಚು ದುರಸ್ತಿ ಕಾರ್ಯ ಒನ್ ಟು ಫೈವ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಸುಮಾರು ಐನೂರ ಐವತ್ತು ಸರ್ವೆ ನಂಬರ್ ದುರಸ್ತಿಗೆ ಮಾಡುವಂತಹ ಗುರಿ ಇದೆ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ. ಗೋಮಾಳ ನಂಬರ್ಸು ಪ್ರಗತಿ ಮಾಡಿದ್ದೀರಾ. ಜಿಲ್ಲೆಯಲ್ಲಿ ಯಾವ ತಾಲೂಕು ತುಂಬಾ ಕಡಿಮೆ ಪ್ರಗತಿಯಾಗಿದೆ ಅಂತ. ಹೀಗಾಗಿ ಸರ್ಕಾರದ ಹಾಗೂ ಕಂದಾಯ ಇಲಾಖೆಯ ಪ್ರಥಮ ಆದ್ಯತೆ ಎಲ್ಲರಿಗೂ ಕೂಡ ದುರಸ್ತಿ ಮಾಡಿಕೊಡೋದು. ಬೇರೆ ಏನು ನಾವು ಕೆಲಸ ಮಾಡಲಿಕ್ಕೆ ಒತ್ತು ಕೊಡ್ತಿಲ್ಲ. ಕೇವಲ ಪಿ ನಂಬರ್ ದುರಸ್ತಿ ಮಾಡಿದ್ರೆ ಹಲವಾರು ವರ್ಷಗಳು, ಹತ್ತಾರು ವರ್ಷಗಳಲ್ಲ, ಒಂದು ಐವತ್ತರವತ್ತು ವರ್ಷಗಳಿಂದ ಬಾಕಿ ಇರುವಂತಹ ಒಂದು ಕೆಲಸ ಇವತ್ತು ಅಂತ್ಯ ಆಗಲಿಕ್ಕೆ ನಾವೆಲ್ಲರೂ ಕಟ್ಟುಬದ್ಧಾಗಿ ಕೆಲಸ ಮಾಡ್ತಾ ಇದ್ದೀವಿ ಕಂದಾಯ ಇಲಾಖೆ. ಹಾಗೆಯೇ ಮಂಜೂರಿಗೆ ಸಂಬಂಧಪಟ್ಟಂತೆ ಯಾವುದು ಅರ್ಹ ಮಂಜೂರಿ ಅರ್ಜಿಗಳಿವೆ ಅವುಗಳಿಗೂ ಕೂಡ ಆನ್ಲೈನ್ ಮೂಲಕ ಭೂಗುರುಕುಂ ಆ್ಯಪ್ ಮೂಲಕ ಮಂಜೂರಿನ ಅರ್ಹರಿಗೆ ಮಂಜೂರಿ ಮಾಡೋದಲ್ಲದೆ ದುರಸ್ತಿ ಕಾರ್ಯನೂ ಕೂಡ ಜೊತೆ ಜೊತೆಯಲ್ಲೇ ಆಗಿ ಹೊಸ ನಂಬರು ಕೂಡಲೇ ಬರುವಂತಹ ವ್ಯವಸ್ಥೆ ಇವತ್ತು ಮಾನ್ಯ ಕಂದಾಯ ಸಚಿವರ ಒಂದು ನೇತೃತ್ವದಲ್ಲಿ ಕಂದಾಯ ಇಲಾಖೆಯಲ್ಲಿ ನಡೀತಾ ಇದೆ. ಅದು ಕೂಡ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ ಕಮಿಟಿ ಆಗಬೇಕು. ಕಮಿಟಿ ಆದ ಕೂಡಲೇ ಸಭೆಗಳು ನಡೆದು ಅರ್ಹ ಮಂಜೂರಿದಾರರಿಗೆ ನಾವು ಮಂಜೂರಿ ಮಾಡಿ ಹೊಸ ಪಾಣಿ ಮಾಡುವಂತಹ ಕೆಲಸನೂ ಆಗುತ್ತೆ. ಇನ್ನು ಸ್ಮಶಾನಕ್ಕೆ ಸಂಬಂಧಪಟ್ಟಂತೆ ನಮಗೆ ನಿಗದಿತವಾಗಿ ಯಾವ ಗ್ರಾಮದಲ್ಲಿ ಎಲ್ಲ ಗ್ರಾಮಗಳಿಗೂ ನಾವು ಕೊಟ್ಟಿದ್ದೀವಿ. ಆದರೆ ಕೆಲವೊಂದು ಗ್ರಾಮಗಳಲ್ಲಿ ನೈಂಟಿ ಪರ್ಸೆಂಟ್ ಸ್ಮಶಾನ ಪೂರ್ತಿಯಾಗಿದೆ, ಅಲ್ಲಿ ಅವಶ್ಯಕತೆ ಇದೆ ಅಂತ ತಾವು ಪಟ್ಟಿ ಕೊಟ್ಟಲ್ಲಿ ಕೂಡಲೇ ಅದನ್ನು ಕೂಡ ನಾವು ಹೆಚ್ಚುವರಿಯಾಗಿ ಕೊಡುವಂಥ ಕೆಲಸ ಮಾಡ್ತೀವಿ. ನೈಂಟಿ ಫೋರ್ ಸಿ ಏನು ಅರ್ಜಿ ಬಾಕಿ ಇದೆ, ಈಗಾಗಲೇ ನಾನು ನಮ್ಮ ತಾಲೂಕಿನಲ್ಲಿ ninety percent ninety four C ಅರ್ಜಿ ವಿಲೇವಾರಿ ಆಗಿದೆ. ಇಲ್ಲ ನಿಯಮಾನುಸಾರ ಅವರು ಅರ್ಹರಿದ್ದರೆ ಅವರಿಗೆ ಕೊಟ್ಟಿದ್ದೀವಿ, ಇಲ್ಲ ರಿಜೆಕ್ಟ್ ಆಗುವಂಥವಿದ್ದರೆ ರಿಜೆಕ್ಟ್ ಮಾಡಿದ್ದೀವಿ. ಆದರೂ ಕೂಡ ಇನ್ನೂ ನಾನು ಬಂದ ಮೇಲೆ ಇನ್ನೂ ಬಾಕಿ ಇರುವಂಥವನ್ನೆಲ್ಲವೂ ಕೂಡ ನಿಯಮಾನುಸಾರ ಏನು ಸಾರ್ವಜನಿಕ ಪ್ರಕಟಣೆ ಹೊರಡಿಸ್ಬೇಕು, ನಾನು ಸ್ಥಳ ಮಹಜರ್ ಮಾಡಬೇಕು, ಅವೆಲ್ಲ ಮಾಡಿ ಮೋ ಮೇ ಬಿ ಈ ತಿಂಗಳಲ್ಲಿ ಒಂದು ಎಪ್ಪತ್ತು ಮನೆಗಳಿಗೆ ಹಕ್ಕುಪತ್ರ ನೈಂಟಿ ಫೋರ್ ಸಿ ಅರ್ಹರಿಗೆ ಕೊಡುವಂತಹ ಒಂದು ಕಾರ್ಯಕ್ರಮ ನಡೆಯುತ್ತೆ. ಈ ತಿಂಗಳ ಕೊನೆ ಹಂತಕ್ಕೆ ಒಂದು ಅರವತ್ತರಿಂದ ಎಪ್ಪತ್ತು ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡುವಂತಹ ಕೆಲಸ ಆಗುತ್ತೆ. ಅದು ಕೊನೆ ಹಂತದಲ್ಲಿದೆ ಅನ್ನೋದು ನಿಮಗೆ ಮಾಹಿತಿಗೆ ಕೊಡ್ತಾ ಇದ್ದೀನಿ. ಇನ್ನು ಬೇರೆ ಒತ್ತುವರಿಗೆ ಸಂಬಂಧಪಟ್ಟಂತೆ ಲ್ಯಾಂಡ್ ಪಿಕ್ ಆಫ್ ಮಾಡಿದ್ದೇವೆ ಕಂದಾಯ ಕಂದಾಯ ಇಲಾಖೆಯಲ್ಲಿ. ಅವು ಕೂಡ ಎಲ್ಲ ತೆರವು ಮಾಡಲಿಕ್ಕೆ, ಅದರಲ್ಲೂ ಪ್ರಮುಖವಾಗಿ ಕೆರೆ, ಸ್ಮಶಾನ ಮತ್ತು ಕಾಲುದಾರಿನ ತೆರವು ಮಾಡಲಿಕ್ಕೆ ಕ್ರಮ ವಹಿಸ್ತಾ ಇದ್ದೀವಿ. ತಾಲೂಕಲ್ಲಿ ಇ ಆಫೀಸ್ ಅಂತ ಮಾಡಿದ್ದೀವಿ. ಯಾವುದೇ ಅರ್ಜಿ ಇವತ್ತು ಕೊಟ್ಟಿದ್ದು ಇನ್ನೆರಡು ವರ್ಷ ಬಂದರೆ ಆ ಅರ್ಜಿ ಕಳೆದು ಹೋಗುವಂಥ ಸಾಧ್ಯತೆ ಇತ್ತು, ಕಡತಗಳಲ್ಲಿ ತಿದ್ದುವಂಥ ಸಾಧ್ಯತೆ ಇತ್ತು, ಅಕ್ರಮಗಳ ಬಗ್ಗೆ ಆಸ್ಪದ ಕೊಡಲಿಕ್ಕೆ ಅವಕಾಶ ಇತ್ತು. ಇವೆಲ್ಲವುಗಳನ್ನ ಕಠಿಣ ಕ್ರಮ ಆಗಬೇಕು, ಇವುಗಳನ್ನ ತಡೆ ಮಾಡಬೇಕು, ಅಂತ್ಯ ಆಗಬೇಕು ಅಂತ ಮಾನ್ಯ ಕಂದಾಯ ಸಚಿವರು ಇ ಆಫೀಸ್ ಜಾರಿಗೆ ತಂದಿದ್ದಾರೆ. ಯಾವುದೇ ಒಂದು ಅರ್ಜಿ ಕೊಟ್ಟಲ್ಲಿ ಅದು ಸ್ಕ್ಯಾನ್ ಆಗಿ ಕಂಪ್ಯೂಟರ್ ಸೇವ್ ಆಗುತ್ತೆ, ಯಾವುದೇ ಅರ್ಜಿ ಕಳೆದೋಗೋದಿಲ್ಲ. ನಾವು ಏನು ತೀರ್ಮಾನ ತಗೊಂತೀವಿ, ಆದೇಶ ಮಾಡ್ತೀವಿ, ಅದು ಕೂಡ ಕಡತ ಮಿಸ್ ಆಗೋದಿಲ್ಲ, ತಿದ್ದ ತಿದ್ದಲಿಕ್ಕೆ ಸಾಧ್ಯ ಇಲ್ಲ.
ಅವರ ಪಾಲಿನ ಹೋರಾಟಗಾರರಾಗಿ ಧ್ವನಿಯಾಗಿ ಏನು ಸಂದೀಪ್ ಅವರ ತಂದೆಯವರಿದ್ರು, ಮುನಿಯಣ್ಣವರಿದ್ರು, ಹಾಗೂ ಅವರು ಹಗಲಿದ್ದಾರೆ. ಅವರ ಹೆಸರು ಮತ್ತೆ ಅವರ ಕಾರ್ಯ ಕೀರ್ತಿಯನ್ನು ಸಂದೀಪ್ ಅವರು ತರಬೇಕು. ನಿಮ್ಮ ಜೊತೆಗೆ ಜಾಂಬವ ಯುವ ಸೇನೆ ಸತತವಾಗಿ ನಿಮ್ಮ ಜೊತೆಗೆ ನಾವು ಇರ್ತೇವೆ ಅಂತ ಹೇಳ್ತಾ, ಹೋರಾಟಗಾರರಲ್ಲಿ ಹೋರಾಟಗಾರರು ಮುನಿಯಣ್ಣವರು, ಅವ್ರ ಜೊತೆಯಾಗಿ ಕೂಡಿ ಕೆಲಸ ಮಾಡಿದಂತಹ ದೇವಣ್ಣವರು, ನಮ್ಮ ಅಶೋಕ್ ಅವರು, ಎಲ್ಲರಿಗೂ ಶುಭವಾಗಲಿ. ಕಚೇರಿ ಉದ್ಘಾಟನೆಗೆ ಬಂದಿರುವಂತಹ ಎಲ್ಲ ನನ್ನ
ಅಮಿತ್ ಶಾ ಅವರ ಪ್ರತಿಕೃತಿ ದಹನವನ್ನು ಮಾಡಿಕೊಂಡು ಕಚೇರಿ ಉದ್ಘಾಟನೆ ಮಾಡಿರ್ತಕ್ಕಂಥ ಜಾಂಬವ ಯುವ ಸೇನೆಯ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ನಮಸ್ಕಾರ.
ದೂರ ಅಗಲವಾಗಿ ನಿಂತ್ಕೊಳ್ಳೋಣ.